ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಸಂಡೇ ಇತ್ತು. ನನ್ನ ಪಪ್ಪನು cooler ಸ್ವಚ್ಛ ಮಾಡಬೇಕಂತ ಹೇಳಿ ತೆಗ್ದಿದ್ರು. ಸೌಜು ಎಲ್ಲ ಹೆಲ್ಪ್ ಮಾಡ್ತಾ ಇದ್ದ ಅವ್ರಿಗೆ. ಬೇಸಿಗೆ ಮುಗಿಲಿಕ್ಕೆ ಬಂದ್ರಿಂದ ಪಪ್ಪ ಎಲ್ಲ ಸ್ವಚ್ಛ ಮಾಡಿ ಇಡಬೇಕಂತ ಹೇಳಿ, ಸೆಕೆ ಎಲ್ಲ ಮುಗಿತಾಯಿತ್ತು, ಒಂದು ಸ್ವಲ್ಪ ಥಂಡಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಮಳೆಗಾಲ ಸ್ಟಾರ್ಟ್ ಆಗಿದ್ದರಿಂದ ಇದನ್ನು ಒರೆಸಿಡ್ಬೇಕಂತ ಮಾಡ್ತಾಯಿದ್ರು. ಇದನ್ನು ಕ್ಲೀನ್ ಮಾಡಲಿಕ್ಕೆ ಸೌಜು ಬಿಚ್ಚಲಿಕ್ಕೆ ಎಲ್ಲ ಸ್ಕ್ರೂ ಡ್ರೈವರೆಲ್ಲ ಕೊಡ್ತಾ ಇದ್ದ ಪಪ್ಪಾಗೆ, ಎಲ್ಲ ಸಹಾಯ ಮಾಡ್ತಾ ಇದ್ದ. ಏನು ಮಾಡಬೇಕು ಏನು ಅಂತ ಹೇಳಿ ಪಪ್ಪಾಗೆ ಅವನು ಹೇಳ್ತಾ ಇದ್ದ, ಯಾವ ಥರ ಹೊಲಿಸ್ಬೇಕು ಅಂತ ಹೇಳಿ ಎಲ್ಲ ಕೈಗೆಲ್ಲ ಸಹಾಯ ಮಾಡ್ಕೋತ ಅವ್ರ ಅಜ್ಜನ ಜೊತೆ ತುಂಬ ಖುಷಿಯಾಗಿ ಅದನ್ನು ಸ್ವಚ್ಛದಲ್ಲಿ ಅವನು ಮಾಡ್ತಾ ಇದ್ದ. ಪಪ್ಪನೂ ಅವನು ಆಗಾಗ ಮಾತಾಡ್ಸ್ಕೊತ ಹಂಗೆ ಹಿಂಗೆ ಅಂತ ಹೇಳಿ ಮಾಡ್ತಾಯಿದ್ರು. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಎಲ್ಲ ಎಷ್ಟು ಹೊಲಸು ಸೇರ್ಕೊಂಡು ಕೂತ್ಬಿಟ್ಟಿತ್ತು. ಈ ಥರ ನಾವು ಯಾವಾಗಲೂ ಕೂಲರನ್ನು ನಾವು ಉಪಯೋಗಿಸೋದಾದ್ಮೇಲೆ ಈ ಥರ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡ್ಬಿಟ್ರೆ ಅದು ಜಾಸ್ತಿ ದಿನ ತಾಳ್ಕೆ ಬರ್ತದೆ ಮತ್ತು ಫ್ರೆಶ್ ಗಾಳಿನೂ ಬರ್ತದೆ. ನೆಕ್ಸ್ಟ್ ಇಯರ್ ನಾವು ಏನಾದರೂ ಬೇಸಿಗೆಯಲ್ಲಿ ಸ್ಟಾರ್ಟ್ ಮಾಡ್ಕೋಬೇಕಂತಂತ ಒಳ್ಳೆ ಫ್ರೆಶ್ ಗಾಳಿ ಬರ್ತದೆ. ನಾವು ಈ ಥರ ಒಂದು ಸ್ವಲ್ಪ ಎಲ್ಲ ಅದನ್ನು ಬಿಚ್ಚಿ ನೋಡಿ, ಎಲ್ಲ ಪಪ್ಪ ತಿಕ್ತಾ ಇದ್ದಾರೆ ಅದನ್ನು. ಎಲ್ಲ ಒಂದು ಹಾರ್ಡ್ ವಾಟರ್ ಇರ್ತದಲ್ಲ, ಅದರಲ್ಲೆಲ್ಲ ಸೆಟ್ಲಾಗಿಬಿಟ್ಟಿರ್ತದೆ ಎಲ್ಲ, ಒಂಥರ ಮಣ್ಣು ಮಣ್ಣು ಟೈಪು ಒಂದು ಸ್ವಲ್ಪ ಇಟ್ಟು ಅದು ಗಾಳಿನೂ ಒಂದು ಸ್ವಲ್ಪ ಸ್ಲೋ ಆಗ್ತಿತ್ತು ಮತ್ತು ಒಂದು ಸ್ವಲ್ಪ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಅದಕ್ಕೆ ಅದನ್ನು ಪಪ್ಪ ಹೊಳ್ಳಿ ವಾಪಸ್ಸು ತುಂಬಿಸಿದ್ದಾರೆ, ಸ್ವಚ್ಛ ಮಾಡಿದ್ದಾರೆ, ತುಂಬಿಸಿ ನೀರು ತುಂಬಿಸಿದ್ದಾರೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ನೋಡಿ. ಇದನ್ನು ಹೊಳ್ಳಿ ವಾಪಸ್ಸು ಜೋಡಿಸ್ತಾ ಇದ್ದಾರೆ ಪಪ್ಪ. ನೆಕ್ಸ್ಟು ಜೋಡಿಸಿದ್ರು. ಇವಾಗ ಇದು ಒಂದು ಸ್ವಲ್ಪ ಕೂಡ್ತಾ ಇದ್ದಿದ್ದೆಲ್ಲ ಪಪ್ಪಾಗೆ ಕೂಡಿಸ್ಬೇಕಂತಂದರೆ ಒಂದು ಸ್ವಲ್ಪ ಭಾಳ ಪ್ರಯತ್ನ ಮಾಡಿದಾಗ ಅದು ಕೂತಿತ್ತು. ಆಮೇಲೆ ಫ್ರೆಶ್ ಗಾಳಿ ಹಚ್ಚಬೇಕಂತ ಹೇಳಿ ಫ್ರೆಶ್ ಗಾಳಿ ಹಚ್ಚಿದ್ವಿ. ಫುಲ್ಲು ಎಕ್ದಮ್ ಫ್ರೆಶ್ಶಾಗಿ ಬರ್ತಾಯಿತ್ತು ಗಾಳಿ, ಚಲೋ ಫೀಲ್ ಬರ್ತಾಯಿತ್ತು. ಸೌಜು ಅದ್ರ ಮುಂದೆ ನಿಂತೇ ಬಿಟ್ಟ, ಯಾಕೆಂದರೆ ಅವನೇ ಸ್ವಚ್ಛ ಮಾಡ್ಲಿಕ್ಕೆ ಹೆಲ್ಪ್ ಮಾಡಿದ್ನಲ್ಲ, ಎಲ್ಲ ಅವನೇ ತಿರುಗಾಡೋದು ಎಲ್ಲ ಮಾಡೋದೆಲ್ಲ ಕಲ್ತ್ಬಿಟ್ಟ ಅವಾಗೇ ಎಲ್ಲನೂ. ಪಪ್ಪ ನೋಡಿದೆಲ್ಲ ತಿರುಗಾಡೋದೆಲ್ಲ ನೋಡಿಬಿಟ್ಟಿದ್ದ. ನೆಕ್ಸ್ಟು ಸಾಯಂಕಾಲ ನಾಲ್ಕು ಗಂಟೆ ಆಗಿತ್ತು ಫ್ರೆಂಡ್ಸ್. ಅವನು ಹಾಗೆ ಸುಮ್ಮನೆ ಗುಡಿ ಅಂತಾಗ ಆಟ ಆಡ್ತಾಯಿದ್ದ, ಹುಡುಗರ ಜೊತೆಯೂ ಒಂದು ಸ್ವಲ್ಪ ಆಟ ಆಡ್ತಾಯಿದ್ದ, ಬ್ಯಾಟ್ ಬಾಲ್ ಹೊತ್ತು ಆಟ ಆಡ್ತಿದ್ದ. ಒಂದು ಸ್ವಲ್ಪ ಬೆಟ್ಟು ವಜ್ಜಿತ್ತು ಅಂತ ಹೇಳಿ ಹುಡುಗರು ಅವನಿಗೆ ಕೊಡಲಿಕ್ಕೆ ಒಲ್ಲ ಅಂತಾಯಿದ್ರು. ಆದ್ರೆ ಅದಕ್ಕೆ ಬೇಡ ಅಂತ ಹೇಳಿ ಬಾಲ್ ಒಂದು ಸ್ವಲ್ಪ ಆಟ ಆಡು ಅಂತ ಕೊಟ್ಟಿದ್ದರು. ಬಾಲ್ ಆಟ ಆಡ್ತಾಯಿದ್ದ. ಅಲ್ಲಿ ನಮ್ಮ ಮನೆ ಹತ್ರ ಒಂದು ಗುಡಿ ಇದೆ ಹನುಮಾನ್ ದೇವ್ರದ್ದು, ಅಲ್ಲಿ ಸೌಜು ಆಟ ಆಡ್ತಾ ಇರ್ತಾನೆ. ಅವನಿಗೆ ಶೂಸ್ ಕಳೆದು ಅಡ್ಡಾಡು ಅಂತೇಳಿ ನಾನು ಎಷ್ಟು ಹೇಳ್ತಾಯಿದ್ದೆ, ಅವನು ಅಳ್ತಾ ಇದ್ದ, ಬೇಡ ಅಂತ ಅವನಿಗೆ ಶೂಸ್ ಇರಲಿ ಅಂತ ಹೇಳಿ ಅವ್ನು ಅಂತ ಇದ್ದ. ಅದಕ್ಕೆ ನಾನು ಶೂಸ್ ಹೋಗಲಿ ಬಿಡು, ಚಿಕ್ಕ ಮಕ್ಕಳಿಗೆ ಏನಾಗುತ್ತೆ, ದೇವ್ರ ಚಿಕ್ಕ ಮಕ್ಕಳು ದೇವ್ರ ಸಮಾನ ಅಂತ ಹೇಳಿ ಬಿಟ್ಬಿಟ್ಟೆ. ಅವನು ಶೂಸ್ ಕಳೀಲಿಕ್ಕೆ ರೆಡಿ ಇದ್ದಿದ್ದಿಲ್ಲ, ಹಾಗೆ ಓಡಾಡಿದ. ಅದು ಕಟ್ಟಿ ಮೇಲೂ ಹಾಗೆ ಓಡಾಡ್ತಾ ಇದ್ದ. ಒಂದು ಸ್ವಲ್ಪ ಅವನಿಗೆ ಚೇಂಜಸ್ ಬೇಕಾಗಿತ್ತು, ಮನೆಯಲ್ಲೇ ಕೂತು ಕೂತು ಬೋರಾಗಿತ್ತು ಅಂತ ಹೇಳಿ ನಾಲ್ಕು ಗಂಟೆಗೆ ಇನ್ನೂ ಬಿಸಿಲಿತ್ತು, ಬೇರೆ ಕಡೆ ಎಲ್ಲರೂ ಹೋಗ್ಬೇಕಂತಂದರೂ ಆಗ್ತಿದ್ದಿಲ್ಲ, ಯಾಕಂದರೆ ಬಿಸಿಲಿತ್ತಲ್ಲ, ಅದಕ್ಕೆ ಇಲ್ಲೊಂದು ಸ್ವಲ್ಪ ತಣ್ಣಗೆ ಗಾಳಿ ಇತ್ತು ಅಂತ ಹೇಳಿ ಬಂದಿದ್ವಿ. ನೆಕ್ಸ್ಟ್ ಸಾಯಂಕಾಲ ಏಳು ಗಂಟೆಗೆ ಒಂದು ಸ್ವಲ್ಪ ದೈವ ಗುಡಿಗೆ ಹೋಗ್ಬೇಕಂತ ಇಲ್ಲೇ ಗಣೇಶ್ ನಗರದಲ್ಲ ಲಕ್ಷ್ಮೀ ಗುಡಿಗೆ ಅಂತ ಬಂದಿದ್ವಿ. ಸೌಜು ಎಲ್ಲ ಓಡಾಡ್ತಾ ಇದ್ದ, ಇಲ್ಲೇ ಅವನು ಸುತ್ತ ಆಟ ಆಡ್ತಾ ಇದ್ದ. ಅವನಿಗೆ ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ಬರೀ ಹಂಗೆ ಗಾರ್ಡನ್ಗಂತೂ ಹಂಗೆ ಹಿಂಗಂತೂ ಹೋಗ್ತಾ ಇದ್ವಿ ಸಾಯಂಕಾಲ. ನಾನು ಇವತ್ತು ಶು ಸಂಡೇ ಅಂತ ಹೇಳಿ ಗುಡಿಗಂತ ಬಂದಿದ್ವಿ. ನಾನು ಫಸ್ಟಿಗೆ ನಾನು ಬಂದ ಕೂಡಲೇ ನಮಸ್ಕಾರ ಮಾಡಿ ಅದನ್ನು ಅಬ್ಸರ್ವ್ ಮಾಡಿದ್ದ ಸೌಜು ಎಲ್ಲನೂ ನಾನು ಹೇಗೆ ಮಾಡ್ತಾ ಇದ್ದೀನಿ ಅಂತ ಅವನು ಟ್ರೈ ಮಾಡ್ತಾ ಇದ್ದ. ದೇವ್ರ ನಮಸ್ಕಾರ ಮಾಡಲಿಕ್ಕೆ ಆ ಥರ ಒಂದು ಈಗಿನ ಚಿಕ್ಕ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕು ಅಂತ ಇಲ್ಲ, ತಾವೇ ಕಲ್ತು ಬಿಡ್ತವೆ. ನಾವು ಏನು ಮಾಡ್ತೀವಲ್ಲ ಅದನ್ನ ನೋಡಿ ತಾವೇ ಕಲ್ತು ಬಿಡ್ತವೆ. ನೋಡಿ, ನಾನು ಬಂದ ಕೂಡಲೇ ನಮಸ್ಕಾರ ಮಾಡಿದೆ, ತಾನೇ ನಮಸ್ಕಾರ ಮಾಡಿದ. ಚಲೋ ಇದನ್ನು ಕಲಿಯೋದಕ್ಕೆ ನಾವು ಪ್ರೋತ್ಸಾಹಿಸಬೇಕು. ಅವು ಚಲೋನೇ ಇವಾಗೇ ನಾವು ಅವಕ್ಕೆ ನಾವು ಪ್ರೋತ್ಸಾಹಿಸಿದರೆ ಚಲೋ ಕಲಿತವೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಮೇಲೆ ಮನೆಗೆ ಬಂದ್ವಿ. ಒಂದು ಪಪ್ಪ ನಮಗೋಸ್ಕರ ಅಂತ ಪಪ್ಪಾಯಿ ಹಣ್ಣು ತಂದಿದ್ದರು, ಅದನ್ನು ಕಟ್ ಮಾಡ್ತಾ ಇದ್ದೆ. ಕಟ್ ಮಾಡಿ ಒಂದು ಸ್ವಲ್ಪ ಸ್ಲೈಸಸ್ ಸೌಜುಗೆ ಒಂದು ಸ್ವಲ್ಪ ಕೊಟ್ಟಿದ್ದೆ ತಿನ್ನಲಿ ಅಂತ ಹೇಳಿ. ಆದರೆ ಅವ್ನಿಗೆ ಯಾಕೋ ಇಷ್ಟ ಆಗಲಿಲ್ಲ. ಅವ್ನಿಗೆ ಯಾಕೋ ಒಂದು ಸ್ವಲ್ಪ ಅವನು ಹಣ್ಣು ತಿನ್ಲಿಕ್ಕೆ ಒಲ್ಲ ಅಂತಂದು ಅದೇನೋ ಒಂದು ಸ್ವಲ್ಪ ಬೇರೆ ಥರ ಸ್ಮೆಲ್ ಅನ್ನಿಸ್ತಾಯಿತ್ತು ಅನ್ನ ಅವನಿಗೆ. ಅಂದರೆ ಚಲೋ ಇತ್ತು ನಮಗೆ, ಆದರೆ ಅವ್ನ್ಗೆ ಯಾಕೋ ಅದು ಒಲ್ಲ ಅನ್ನಿಸ್ತು. ಯಾಕಂದರೆ ಬೇಸಿಗೆದೆಲ್ಲ ಸುಮ್ಮನೆ ಪಪ್ಪಾಯ ಒಂದು ಸ್ವಲ್ಪ ಅವ್ನಿಗೆ ಹೀಟ್ ಆಗುತ್ತೆ, ಒಲ್ಲ ಅಂತ ಅಂತ ಇದ್ದ. ಹೋಗಲಿ ಬಿಡಿ ಅಂತ ನಾನು ಅವನಿಗೆ ಜಾಸ್ತಿ ಫೋರ್ಸ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಇದನ್ನೊಂದು ಸ್ವಲ್ಪ ಸಾಯಂಕಾಲ ಒಂದು ಸ್ವಲ್ಪ ಫ್ರೂಟ್ ತಿನ್ನಬೇಕಂತ ಹೇಳಿ ಫ್ರೂಟ್ನ ಹಣ್ಣು ಹೆಚ್ಕೊಂಡು ನಾನು ಪಪ್ಪ ಒಂದು ಸ್ವಲ್ಪ ಫ್ರೂಟ್ ತಿಂದ್ವಿ ಫ್ರೆಂಡ್ಸ್. ಸೌಜು ಕೊಟ್ಟರೆ ಅವನು ಯಾಕೋ ಒಲ್ಲ ಅಂತ ಅಂದೆ. ಹೀಗೆ ಫ್ರೂಟ್ಸ್ ತಿಂದಾದಮೇಲೆ ನೆಕ್ಸ್ಟ್ ನಾವು ಸಿಪ್ಪೆಯನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ನಾನು ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೆ. ಸಿಪ್ಪೆ ತೊಗೊಂಡು ಏನು ಮಾಡ್ತೀರಾ ಅಂತಂತ ಅಂದ್ಕೊಳ್ಬೋದು ನೀವು. ಇದನ್ನ ಸಿಪ್ಪೆಯಲ್ಲಿ ಸುಮ್ಮನೆ ಒಗೆಯೋದಕ್ಕಿಂತ ಸುಮ್ಮನೆ ವೇಸ್ಟ್ ಆಗುತ್ತೆ, ಮನೇಲೇ ನಾನು ಫೇಶಿಯಲ್ ಮಾಡ್ಕೋಬೇಕಂತ ಹೇಳಿ. ಅಂದರೆ ಫ್ರೂಟನ್ನು ಆ ಥರ ಏನು ಫೇಶಿಯಲ್ ಅಂತಲ್ಲ, ಸುಮ್ಮನೆ ಮುಖಕ್ಕೆ ಫ್ರೂಟ್ ಉಳಿದಿರ್ತದಲ್ಲ ಅದನ್ನು ತೊಗೊಂಡು ಈ ಥರ ಸರ್ಕ್ಯುಲರ್ ಮೋಷನ್ದಲ್ಲಿ ನಾನೊಂದು ಸ್ವಲ್ಪ ಮಸಾಜ್ ಮಾಡಿಕೊಂಡೆ. ಮೊದಲಿಗೆ ಮುಖವನ್ನು ಫ್ರೆಶಾಗಿ ಒಂದು ಸ್ವಲ್ಪ ತೊಳ್ಕೊಂಡಿದ್ದೆ. ಏನು ಸಾಬೂನತ್ತು ಅಂತ ಏನು ಕ್ರೀಮ್ ಮತ್ತು ಏನು ಹಚ್ಚಲಾರ್ದೆ ಮುಖನ ನೀಟಾಗಿ ತೊಳ್ಕೊಂಡು ಆಮೇಲೆ ಇದನ್ನು ಒಂದು ಸ್ವಲ್ಪ ರಬ್ ಮಾಡಿಕೊಂಡೆ, ಒಂದು ಟೆನ್ ಮಿನಿಟ್ಸ್ ಹೊತ್ತು ರಬ್ ಮಾಡಿಕೊಂಡೆ ನಾನು. ರಬ್ ಮಾಡ್ಕೊಂಡು ಆದಮೇಲೆ ಒಂದು ಟೆನ್ ಮಿನಿಟ್ಸ್ ಆದಮೇಲೆ ಹಾಗೆ ಬಿಟ್ಬಿಟ್ಟೆ ಆರಲಿಕ್ಕೆ. ಕಣ್ಣು ಸುತ್ತಮುತ್ತಲೆಲ್ಲ ಡಾರ್ಕ್ನೆಸ್ ಆಗಿರ್ತದಲ್ಲ, ಈ ಥರ ನ್ಯಾಚುರಲ್ ಆಗಿರೋಂಥ ಪಪ್ಪಾಯ ಸ್ಲೈಸ್ದಿಂದ ನಾವು ಹಚ್ಕೋದ್ರಿಂದ ಯಾವುದೇ ಸೈಡ್ ಇಫೆಕ್ಟು ಇರೋದಿಲ್ಲ ನಮಗೆ. ಮತ್ತು ಸುಮ್ಮನೆ ಯಾವುದಾದ್ರೂ ಕ್ರೀಮ್ ತಂದೊಡನೆ ಸುಮ್ಮನೆ ಅಮೌಂಟ್ ಅಂತೂ ಎಲ್ಲ ಕೊಟ್ಟು ವೇಸ್ಟ್ ಮಾಡೋದಕ್ಕಿಂತ ಈ ಸುಮ್ಮನೆ ವೇಸ್ಟ್ ಆಗೋದನ್ನು ನಾವು ಹಚ್ಕೊಂಡು ಹೋಗಿದ್ರೆ ನಮಗೆ ನ್ಯಾಚುರಲ್ ಗ್ಲೋನು ಸಿಗುತ್ತೆ. ನಮ್ಗೆ ಯಾವುದೇ ರೀತಿಯಿಂದ ಏನಾದರೂ ಹಚ್ಚಿದ್ರೆ, ಕ್ರೀಮ್ ಹಚ್ಚಿದ್ರೆ ಏನಾದರೂ ಸೈಡ್ ಇಫೆಕ್ಟ್ ಆಗುತ್ತೆ ಅಂತ ಭಯನೂ ಇರೋದಿಲ್ಲ. ಈ ಥರ ಸುಮ್ಮನೆ ಹಚ್ಚಿ ನಾವು ಬಿಟ್ಬಿಟ್ರೆ ನಮ್ಮದು ಸ್ಕಿನ್ನು ಗ್ಲೋನು ಹೆಚ್ಚಾಗ್ತಾಯಿದೆ. ನಾವು ಮನೆಯಲ್ಲೇ ಈ ಥರ ಬಾಳೆಹಣ್ಣದ್ದಾಯಿತು, ಇದು ಪಪ್ಪಾಯ ಹಣ್ಣಿದ್ದಾಯಿತು, ಯಾವ ಹಣ್ಣದ್ದು ಆಲ್ಮೋಸ್ಟ್ ಮನೇಲಿ ಯಾವ್ದು ಇರ್ತದೋ ಅದನ್ನು ಹಚ್ಕೊಂಡ್ರೆ ಚಲೋ ಗ್ಲೋ ಸ್ಕಿನ್ ಬರುತ್ತೆ ಫ್ರೆಂಡ್ಸ್. ಇದನ್ನು ನಾವು ಒಂದು ಸ್ವಲ್ಪ ಹಚ್ಕೊಂಡಿದ್ದೀನಿ, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅಂತ ಇದನ್ನು ಟೆನ್ ಮಿನಿಟ್ಸ್ ಬಿಟ್ಬಿಡ್ತೀನಿ ನಾನು. ಟೆನ್ ಮಿನಿಟ್ಸ್ ಆದಮೇಲೆ ವಾಶ್ ಮಾಡ್ಕೋತೀನಿ. ಹೀಗಿತ್ತು ನೋಡಿ ಫ್ರೆಂಡ್ಸ್ ನಮ್ಮದು ಇವತ್ತಿನ ರುಟೀನು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆದಷ್ಟು ನನ್ನ ಚಾನಲ್ಗೆ. ಇದು ಒಂದು ಟೆನ್ ಮಿನಿಟ್ಸ್ ಆದಮೇಲೆ ನನ್ನ ಮುಖ ತಗೊಂಡೆ, ನನಗೆ ಫ್ರೆಶ್ನ ಅಂತ ಫೀಲ್ ಬರ್ತಾಯಿತ್ತು. ನಿಮ್ಗೆ ವಿಡಿಯೋದಲ್ಲಿ ಕಾಣ್ತಾ ಇದೆ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅದೇ ಫ್ರೆಶ್ನೆಸ್ ಅಂತ ಒಂದೇ ಸಲಕ್ಕೆ ನನಗೆ ಫ್ರೆಶ್ನೆಸ್ ಹಚ್ಕೊಂಡಂಗೆ ಗೊತ್ತಾಯಿತು ಫ್ರೆಂಡ್ಸ್. ಹೀಗಿತ್ತು ನೋಡಿ.